The Untold Story of Floor and TickerTape Trading. ಮಹಡಿ ಮತ್ತು ಟಿಕ್ಕರ್ ಟೇಪ್ ವ್ಯಾಪಾರದ ಅನ್ಟೋಲ್ಡ್ ಸ್ಟೋರಿ. ಸ್ಟಾಕ್ ವ್ಯಾಪಾರದ ಪ್ರಾರಂಭದ ದಿನಗಳಲ್ಲಿ ನೆಲ ವ್ಯಾಪಾರವು ಆರ್ಥಿಕ ಮಾರುಕಟ್ಟೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಇಂದಿನ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಬದಲು ವ್ಯಾಪಾರಿಗಳು ಭೌತಿಕ ವ್ಯಾಪಾರದ ನೆಲಗಳಲ್ಲಿ ಸೇರಿ ಷೇರುಗಳನ್ನು ಖರೀದಿಸುತ್ತಾ ಮತ್ತು ಮಾರುತ್ತಾ ಇದ್ದರು. ಈ ಗದ್ದಲಭರಿತ ಪರಿಸರಗಳು ಶಬ್ದ, ಶಕ್ತಿ ಮತ್ತು ವೇಗದ ಸಂವಹನದಿಂದ ತುಂಬಿಕೊಂಡಿದ್ದವು. ಬ್ರೋಕರ್ಗಳು ಮತ್ತು ವ್ಯಾಪಾರಿಗಳು ಆದೇಶಗಳನ್ನು ಕೂಗುತ್ತಿದ್ದರು ಮತ್ತು ಖರೀದಿ ಹಾಗೂ ಮಾರಾಟ ಸೂಚನೆಗಳನ್ನು ಹಸ್ತಸಂಕೇತಗಳ ಮೂಲಕ ತಿಳಿಸುತ್ತಿದ್ದರು. ಈ ಗದ್ದಲಮಯ ಆದರೆ ಶಿಸ್ತುಬದ್ಧ ಪದ್ಧತಿಯನ್ನು ಓಪನ್ ಔಟ್ಕ್ರೈ ಸಿಸ್ಟಮ್ ಎಂದು ಕರೆಯಲಾಗುತ್ತಿತ್ತು. ಪ್ರತಿಯೊಂದು ಹಸ್ತಸಂಕೇತವು ನಿರ್ದಿಷ್ಟ ಅರ್ಥಗಳನ್ನು ಹೊಂದಿದ್ದು, ವ್ಯಾಪಾರಿಗಳು ಗುಂಪಿನಲ್ಲಿ ತ್ವರಿತವಾಗಿ ಜಟಿಲ ಮಾಹಿತಿಯನ್ನು ವಹಿಸಿಕೊಳ್ಳಲು ಅನುಕೂಲ ಮಾಡಿಕೊಡುತ್ತಿತ್ತು. ಬೆಲೆ ಬದಲಾವಣೆಗಳನ್ನು ಅನುಸರಿಸಲು ಸ್ಟಾಕ್ ಎಕ್ಸ್ಚೇಂಜ್ಗಳು ಚಾಕ್ಬೋರ್ಡ್ಗಳನ್ನು ಬಳಸುತ್ತಿದ್ದು, ಕ್ಲಾರ್ಕ್ಗಳು ದಿನವಿಡೀ ಷೇರು ಬೆಲೆಗಳನ್ನು ಕೈಯಾರೆ ನವೀಕರಿಸುತ್ತಿದ್ದರು. ಈ ಚಾಕ್ಬೋರ್ಡ್ಗಳು ವ್ಯಾಪಾರಿಗಳಿಗೆ ಪ್ರಮುಖ ಕೇಂದ್ರವಾಗಿದ್ದು, ಪ್ರತಿಯೊಂದು ನವೀಕರಣವನ್ನು ಕಣ್ತುಂಬಿಕೊಳ್ಳುತ್ತಿದ್ದರು. ವ್ಯಾಪಾರಿಗಳು ತಮ್ಮ ಒಳನೋಟ, ಅನುಭವ ಮತ್ತು ಅವಲೋಕನವನ್ನು ಅವಲಂಬಿಸಿ ಈ ವೇಗದ ಚಟುವಟಿಕೆಯ ಪರಿಸರದಲ್ಲಿ ಮಾರುಕಟ್ಟೆ ಪ್ರವೃತ್ತಿಗಳನ್ನು ಊಹಿಸಲು ಅವಲಂಬಿತರಾಗಿದ್ದರು. 1800ರ ದಶಕದ ಅಂತ್ಯದ ವೇಳೆಗೆ ಟಿಕ್ಕರ್ ಟೇಪ್ ಯಂತ್ರ ಉದ್ಯಮದಲ್ಲಿ ಕ್ರಾಂತಿಕಾರಿಯಾಗಿ ಪರಿಣಮಿಸಿತು. ಈ ಸಾಧನವು ಷೇರುಗಳ ಬೆಲೆಗಳನ್ನು ಕಾಗದದ ಪಟ್ಟಿಗಳ ಮೇಲೆ ಮುದ್ರಿಸುತ್ತಿತ್ತು, ವ್ಯಾಪಾರಿಗಳಿಗೆ ಕೂಗು ಆದೇಶಗಳು ಅಥವಾ ಚಾಕ್ಬೋರ್ಡ್ಗಳ ನವೀಕರಣಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಬೆಲೆಗಳನ್ನು ಗಮನಿಸಲು ಸಹಾಯ ಮಾಡಿತು. ಟಿಕ್ಕರ್ ಟೇಪ್ ಯಂತ್ರಗಳು ಕೆಲವು ರಚನಾತ್ಮಕತೆಯನ್ನು ತಂದವು, ಬೆಲೆ ನವೀಕರಣಗಳನ್ನು ಸುಲಭವಾಗಿ ಲಭ್ಯವಾಗುವಂತೆ ಮಾಡಿ ಮಾನವ ದೋಷವನ್ನು ಕಡಿಮೆ ಮಾಡಿತು. ಸಮಯೋಚಿತ ಮಾಹಿತಿಯ ಹರಿವು ಈ ಅವಧಿಯಲ್ಲಿ ಅತ್ಯಂತ ಪ್ರಮುಖವಾಗಿತ್ತು. ತ್ವರಿತ ಸಂವಹನ ಸಾಧನಗಳ ಮುನ್ನ ರನ್ನರ್ಗಳು ಪ್ರಮುಖ ಪಾತ್ರ ವಹಿಸುತ್ತಿದ್ದರು. ಅವರು ಬ್ರೋಕರ್ಗಳು ಮತ್ತು ಕಂಪನಿಗಳ ನಡುವೆ ಸಂದೇಶಗಳನ್ನು ಶಾರೀರಿಕವಾಗಿ ಸಾಗಿಸುತ್ತಿದ್ದರು. ಇದು ಪ್ರಮುಖ ಮಾಹಿತಿಯನ್ನು ವ್ಯಾಪಾರಿಗಳಿಗೆ ಸಮಯಕ್ಕೆ ತಲುಪಿಸಲು ಸಹಾಯ ಮಾಡುತ್ತಿತ್ತು. ಈ ರನ್ನರ್ಗಳು ಹೂಡಿಕೆ ನಿರ್ಧಾರಗಳ ಮೇಲೆ ಬಹುಪಾಲು ಪ್ರಭಾವ ಬೀರುವ ಪ್ರಮುಖ ಮಾಹಿತಿಯನ್ನು ಸಾಗಿಸುತ್ತಿದ್ದರು. ಅಲ್ಲದೆ, ದಿನಪತ್ರಿಕೆಗಳು ದಿನನಿತ್ಯದ ಷೇರುಪಟ್ಟಿ ಪ್ರಕಟಿಸುತ್ತಿದ್ದವು, ಇದನ್ನು ಹೂಡಿಕೆದಾರರು ಜಾಗರೂಕವಾಗಿ ಅಧ್ಯಯನ ಮಾಡುತ್ತಿದ್ದರು. ಪ್ರತಿ ಬೆಳಿಗ್ಗೆ ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು ಈ ಪಟ್ಟಿಗಳನ್ನು ವಿಶ್ಲೇಷಿಸಿ ದಿನದ ಪ್ರಮುಖ ಅವಕಾಶಗಳು ಮತ್ತು ಅಪಾಯಗಳನ್ನು ಗುರುತಿಸುತ್ತಿದ್ದರು. ಈ ಪ್ರಕ್ರಿಯೆಗೆ ತೆವಳಿದ ವಿಶ್ಲೇಷಣಾ ಸಾಮರ್ಥ್ಯ ಮತ್ತು ಮಾರುಕಟ್ಟೆ ನಡವಳಿಕೆಯ ಆಳವಾದ ಅರ್ಥಗರ್ಭಿತ ತಿಳುವಳಿಕೆ ಅಗತ್ಯವಿತ್ತು. ಟೆಲಿಗ್ರಾಫ್ ಮತ್ತು ಟೆಲಿಫೋನ್ ಆವಿಷ್ಕಾರವು ಸಂವಹನದಲ್ಲಿ ಪ್ರಮುಖ ಮೆಟ್ಟಿಲುಗಳಾಗಿದ್ದು, ವ್ಯಾಪಾರಿಗಳಿಗೆ ಮಾಹಿತಿ ತ್ವರಿತವಾಗಿ ಪ್ರಸಾರ ಮಾಡಲು ಮತ್ತು ತ್ವರಿತ ನಿರ್ಧಾರ ಕೈಗೊಳ್ಳಲು ಅನುಕೂಲ ಮಾಡಿಕೊಟ್ಟವು. ಮತ್ತು ಶುದ್ಧತೆಯನ್ನು ಸುಧಾರಿಸಿದವು, ಇಂದಿನ ಆಧುನಿಕ ವ್ಯಾಪಾರದ ವ್ಯವಸ್ಥೆಯನ್ನು ರೂಪಿಸಿದವು. ತಂತ್ರಜ್ಞಾನದ ಅಭಿವೃದ್ಧಿಯ ಹೊರತಾಗಿಯೂ, ಮಾರುಕಟ್ಟೆ ವಿಶ್ಲೇಷಣೆ ಮತ್ತು ವ್ಯಾಪಾರದ ತಂತ್ರಗಳ ಮೂಲ ತತ್ವಗಳು ಇನ್ನೂ ಈ ಹಳೆಯ ವಿಧಾನಗಳಿಂದ ಪ್ರೇರಣೆ ಪಡೆಯುತ್ತವೆ.
ಚಾಕ್ಬೋರ್ಡ್ಗಳಿಂದ ಟಿಕ್ಕರ್ ಟೇಪ್ಗಳವರೆಗೆ ಮತ್ತು ನಂತರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳವರೆಗೆ ಪರಿವರ್ತನೆಯು ಮಾರುಕಟ್ಟೆಗಳಲ್ಲಿ ಕಾರ್ಯಕ್ಷಮತೆಯನ್ನು ಪಡೆಯಲು ನಿರಂತರ ಪ್ರಯತ್ನವನ್ನು ಹಿಮ್ಮೆಟ್ಟಿಸುತ್ತದೆ. ನೆಲ ವ್ಯಾಪಾರದ ಇತಿಹಾಸವು ವೇಗ ಮತ್ತು ದತ್ತಾಂಶ ಆಧಾರಿತ ವ್ಯವಸ್ಥೆಗಳ ಬೆಳವಣಿಗೆಯನ್ನು ಬೆಳಕಿನಲ್ಲಿ ತರುವ ಮೂಲಕ ಮಾರುಕಟ್ಟೆ ತಂತ್ರಗಳು ಮತ್ತು ನಿರ್ಧಾರ ಕೈಗೊಳ್ಳುವ ರೀತಿಯ ಪರಿವರ್ತನೆಯು ಹೇಗೆ ನಡೆದಿತ್ತೆನ್ನುವುದನ್ನು ತೋರಿಸುತ್ತದೆ.